ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಾಮ್, rani ನನಗೆ ಮದುವೆ ವಿಷಯದಲ್ಲಿ ತುಂಬ ಸಹಾಯ ಮಾಡಿದ್ಲು. ಅವತ್ತು ನಿನ್ನ ಮೊಬೈಲಿನಿಂದ ನನ್ನ ಮೊಬೈಲಿಗೆ ಮೆಸೇಜ್ ಬರೋದಕ್ಕೆ ಕಾರಣನೂ ರಾಣಿನೇ ಅಂತಾಳೆ prema. rani ನಿನಗೆ ಸಹಾಯ ಮಾಡಿದ್ಲಾ ಅಂತಾನೆ ರಾಮ್. ಹೌದು ರಾಮ್, rani ನನಗೆ ಚಿಕ್ಕ ವಯಸ್ಸಿಂದನೂ ಫ್ರೆಂಡು. ಅವಳು ನನಗೋಸ್ಕರ ಏನು ಬೇಕಿದ್ರೂ ಮಾಡೋಕ್ಕೆ ತಯಾರಿದ್ಲು. ಅದಕ್ಕೆ ಅವಳು ಸಹಾಯ ತಗೊಂಡು ನಿನ್ನ ಮೊಬೈಲಿಂದ ನನ್ನ ಮೊಬೈಲ್ಗೆ ಮೆಸೇಜ್ ಬರೋ ಹಾಗೆ ಮಾಡಿಕೊಂಡೆ. ಅವತ್ತು ಹಾಗೆ ಮಾಡಿದ್ರಿಂದಲೇ ನೀನು ತಪ್ಪಿತಸ್ಥ ಆದೆ. ನಿನಗೆ ನನ್ನ ಮದುವೆ ಆಗಲೇಬೇಕು ಅನ್ನೋ ಸಂದರ್ಭ ಬಂದಿತ್ತು. ನಾನು ನಿನ್ನ ಮದುವೆ ಆಗೋದಕ್ಕೆ, ನಿನ್ನ ಪ್ರೀತಿ ಪಡ್ಕೊಳ್ಳೋಕ್ಕೆ ನಿನಗೆ ಮೋಸ ಮಾಡಿದೆ ರಾಮ್. ನಾಳೆ ಪಂಚಾಯಿತಿ ಇದೆ ರಾಮ್, ಎಲ್ಲರೂ ಸೇರ್ತಿದ್ದಾರೆ. ಆದರೆ ವಿಚಿತ್ರ ಏನು ಗೊತ್ತಾ ರಾಮ್, ನಾಳೆ ಪಂಚಾಯತಿನಲ್ಲಿ ಗೆದ್ದರೂ ಸೋತರೂ ಕಳ್ಕೊಳ್ಳೋದು ನಾನೇ, ನೋವಾಗೋದು ನನಗೆ. ನಾಳೆ ಎಲ್ಲರ ಮುಂದೆ ನನಗೆ ಗೆದ್ದರೆ ನೀನು ಮತ್ತೆ ಅಪರಾಧಿ ಅಂತ ಸಾಬೀತಾಗುತ್ತೆ, ಮತ್ತೆ ನಿನಗೆ ಎಲ್ಲರ ಮುಂದೆ ಅವಮಾನ ಆಗುತ್ತೆ, ನೀನು ಊರವ್ರ ಮುಂದೆ ಎಲ್ಲ ತಲೆ ತಗ್ಗಿಸೋಬೇಕಾಗುತ್ತೆ. ನನ್ನ ಗಂಡ ತಲೆ ತಗ್ಗಿಸೋದು ನನಗಿಷ್ಟ ಇಲ್ಲ ರಾಮ್. ನನ್ನ ಗಂಡಂಗೆ ಅವಮಾನ ಆಗೋದು ನನಗೆ ಖಂಡಿತ ನೋಡೋಕ್ಕಾಗಲ್ಲ. ಬಹುಶಃ sneha ಗೆದ್ದರೆ ನಾನು ನಿನ್ನ ಕಳ್ಕೊಂಡು ಬಿಡ್ತೀನಿ ರಾಮ್. ಯಾಕಂದರೆ ಅಲ್ಲಿ ಪಣವಾಗಿಡೋದು ನಿನ್ನ ದೊಡ್ಡತ್ತೆ, ಅವಳ ಜೊತೆ ನಿನ್ನ ಮದುವೆ ಮಾಡ್ತೀನಿ ಅಂತ ಮಾತು ಬೇರೆ ಕೊಟ್ಟಿದ್ದಾರೆ. ಏನೇ ಆದರೂ ಸೋಲೋದು ಸಾಯೋದು ನಾನೇ ರಾಮ್. ಸಾಕು ರಾಮ್, ಇಷ್ಟು ದಿನ ನೀನು ನನ್ನಿಂದ ನೋವು ಅನುಭವಿಸಿದ್ದು ಸಾಕು ರಾಮ್. ನೀನು ನಿರಪರಾಧಿ ಅಂತ ಸಾಬೀತು ಮಾಡ್ಕೊಳ್ಳೋಕೆ ನಿನಗಿರೋದು ಕೊನೆಯ ಅವಕಾಶ ಇದು. ನಿನ್ನ ಜೀವನನ ನೀನು ಇಷ್ಟಪಟ್ಟ ಹಾಗೆ ಕಳಿಬೇಕು. ನನಗೆ ನಿನ್ನ ಜೊತೆ ಕಳೆದ ಇಷ್ಟು ದಿನದಲ್ಲಿ ಗೊತ್ತಾಗಿದ್ದು, ಇನ್ನೂ ನನ್ನ ಮನಸ್ಸಲ್ಲಿ ಏನಿದೆ ಅದನ್ನು ನಿನ್ನ ಮನಸ್ಸಲ್ಲಿ ಏನಿದೆ ಹೇಳು ರಾಮ್. ನಾನು ತಪ್ಪು ಮಾಡಿದ್ದೀನಿ, ನನಗೆ ಶಿಕ್ಷೆ ಆಗಬೇಕು. ಆ ದೇವ್ರು ಕೊಡೋ ಶಿಕ್ಷೆಗೆ ನಾನು ತಲೆ ಬಾಗ್ತೀನಿ. ಆದರೆ ಒಂದೇ ಒಂದು ಮಾತು, ನನ್ನ ಪ್ರೀತಿ ಮೋಸ ಅಂತ ಯಾವತ್ತೂ ಅಂದ್ಕೋಬೇಡ ರಾಮ್. ಇಷ್ಟು ದಿನ ನಿನ್ನ ಹೆಂಡತಿಯಾಗಿ ಬದುಕಿದ್ನಲ್ವ, ಆ ಕ್ಷಣಗಳನ್ನು ನನ್ನ ಉಸಿರು ಇರೋವರೆಗೂ ನೆನ್ಪಿಟ್ಕೋತೀನಿ ಅಂತ prema ಅಲ್ಲಿಂದ ಓಡಿ ಹೋಗ್ತಾಳೆ. ರಾಮ್ ಸ್ಟ್ಯಾಚು ತರಹ ಶಾಕ್ನಿಂದ ನಿಂತಿರ್ತಾನೆ. ಈಚೆ ಧನರಾಜ್, sneha, ನಾಳೆ ಆ ಪ್ರೇಮನ ಮೋಸನ ಎಲ್ಲರ ಮುಂದೆ ಬಯಲಿಗೆ ಎಳಿತಾ ಇದ್ದೀನಿ. ಆದರೆ ಒಂದು ವಿಷಯ ನೆನ್ಪಿಟ್ಕೊ, ಆ prema ಯಾವಾಗ ಬೇಕಿದ್ರೂ ನಮ್ಮ ಪ್ಲ್ಯಾನ್ನ ಬದಲಾಯಿಸಿ ನಮ್ಮ ವಿರುದ್ಧನೇ ತಿರುಗಿ ಬೀಳ್ಬೋದು ಅಂತಾರೆ. ಚಾನ್ಸೇ ಇಲ್ಲ ಡ್ಯಾಡಿ, ನಾಳೆ prema ತಪ್ಪಿಸ್ಕೊಳ್ಳೋದಕ್ಕೆ ನಾನು ಯಾವ ದಾರಿನೂ ಉಳಿಸಿಲ್ಲ. ಅವಳ ಪಾಲಿಗಿದ್ದಿದ್ದು ಎಲ್ಲ ಡೋರು ಕೂಡ ಕ್ಲೋಸ್ ಆಗಿದೆ ಅಂತಾಳೆ sneha. ಕಾನ್ಫಿಡೆನ್ಸ್ ಒಳ್ಳೆಯದೇ ಮಗಳೇ, ಆದರೆ ಓವರ್ ಕಾನ್ಫಿಡೆನ್ಸ್ ಒಂದೊಂದು ಸಲ ನಮ್ಮ ಬಾಲಕ್ಕೆ ನಾವೇ ಬೆಂಕಿ ಹಚ್ಕೊಂಡಂಗೆ ಅಂತಾರೆ ಧನರಾಜ್. ಡ್ಯಾಡಿ ಪ್ಲೀಸ್, ನೀವು ಹೀಗೆಲ್ಲ ಹೇಳಿ ನನ್ನ ಕಾನ್ಫಿಡೆನ್ಸ್ನ ಕುಗ್ಗಿಸ್ಬೇಡಿ. ನಾಳೆ ನಾನು ಗೆದ್ದೇ ಗೆಲ್ತೀನಿ. ನಂದು ರಾಮ್ದು ಮದುವೆ ಆಗೇ ಆಗುತ್ತೆ. ಕಲ್ಯಾಣಿ ಅತ್ತೆ ಕೊಟ್ಟ ಮಾತನ್ನು ತಪ್ಪೋರಿಲ್ಲ, ಹಾಗೆ ಕಲ್ಯಾಣಿ ಅತ್ತೆ ಮಾತನ್ನು ರಾಮ್ ಯಾವುದೇ ಕಾರಣಕ್ಕೂ ತೆಗೆದುಹಾಕೋದಿಲ್ಲ ಅಂತಾಳೆ sneha. ನಾನು ಅದೇ ಆಸೆನಲ್ಲಿ ಇದ್ದೀನಮ್ಮ, ಆದರೆ prema ಎಂಥ ಕಿಲಾಡಿ ಅಂತ ನಿನಗೂ ಗೊತ್ತಿಲ್ವಾ? ಎರಡೂ ಕುಟುಂಬನ ಯಾಮರ್ಸಿ ರಾಮನ ಮದುವೆ ಆದವಳು. ಅವಳು ಅಷ್ಟು ಈಸಿಯಾಗಿ ರಾಮನ ಬಿಟ್ಕೊಡೋದಿಲ್ಲ. ಅಕಸ್ಮಾತ್ ಈ ಪ್ಲ್ಯಾನು ಫೇಲ್ಯೂರ್ ಆಯಿತು ಅಂದ್ಕೋ, ನನ್ನ ಹತ್ರ ಇನ್ನೊಂದು ಬ್ಯಾಕಪ್ ಇದೆ ಅಂತಾರೆ ಧನರಾಜ್. ಹಾಗಂದ್ರೇನು, ಏನು ಮಾಡೋಕೆ ಹೊರಟಿದ್ದೀರಾ ಡ್ಯಾಡಿ ಅಂತಾಳೆ sneha. ನೀನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಮಗಳೇ, ನಾನು ಈಗಾಗಲೇ ಬೀಜ ಬಿತ್ತಿದ್ದೀನಿ, ಅದು ಸರಿಯಾದ ಟೈಮ್ಗೆ ಫಲ ಕೊಡುತ್ತೆ, don't worry ಅಂತಾರೆ ಧನರಾಜ್. Thank you daddy, ನಾಳೆ ನನ್ನ ರಾಮ್ ಮದುವೆ ಆಗುತ್ತೆ, ನನ್ನ ಕನಸು ನನಸಾಗುತ್ತೆ ಅಂತಾಳೆ sneha. ಖಂಡಿತ ಆಗುತ್ತೆ ಮಗಳೇ, ನಾಳೆ ನಮಗೆ ಗೆಲುವು ಆಗೇ ಆಗುತ್ತೆ ಅಂತಾರೆ ಧನರಾಜ್. ಈಚೆ prema ಮನೆಯಲ್ಲಿ ದೇವರಿಗೆ ಕೈ ಮುಗಿತಾ, ಸುಳ್ಳು ಹೆಚ್ಚು ದಿನ ಬಾಳಲ್ಲ ನಿಜ, ಹಾಗೆ ಯಾವತ್ತಿದ್ರೂ ಸತ್ಯಕ್ಕೆ ಜಯ. ಈಗ ಆ ಸತ್ಯನೇ ನನ್ನ ಸಂಕಷ್ಟಕ್ಕೆ ಸಿಕ್ಕಿಸಿದೆ. ನನ್ನ ಸುಳ್ಳು ನನ್ನನ್ನು ಸುಡ್ತಾ ಇದೆ, ನನ್ನ ಸುಟ್ಟರೂ ಪರವಾಗಿಲ್ಲ, ನನ್ನ ಸಂಕಟಕ್ಕೆ ಸಿಕ್ಕಿಸ್ತಿದ್ದಾರೆ. ಇವತ್ತು ಪಂಚಾಯತಿನಲ್ಲಿ ನಾನೇನಾದರೂ ಸೋತು ಹೋದರೆ ರಾಮ್ನಿಂದ ಶಾಶ್ವತವಾಗಿ ದೂರ ಆಗಬೇಕು. ಅಕಸ್ಮಾತ್ ನಾನು ಮತ್ತೆ ವಾದ ಮಾಡಿ ಸುಳ್ಳು ಹೇಳಿದರೆ ರಾಮ್ಗೆ ಮತ್ತೆ ನೋವಾಗುತ್ತೆ ಅಂತ ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ prema. ಈಚೆ ಧನರಾಜ್ ಹತ್ರ prema ನಿಂತಿರ್ತಾಳೆ. ನಿಮ್ಮ ಮಗಳು ನೋಡಿದರೆ ಈ ಆಸ್ಪತ್ರೆ ಹತ್ರ ತಲೆನೇ ಹಾಕಬೇಡ ಅಂತಾಳೆ. ನೀವು ನೋಡಿದರೆ ನನ್ನ ಹತ್ರ ಮಾತಾಡಬೇಕು ಅಂತ ಆಸ್ಪತ್ರೆಗೆ ಕರ್ಸ್ಕೊಂಡಿದ್ದೀರಾ, ಏನು ಮಾತಾಡಬೇಕು ಅಂತಾಳೆ prema. ಮಾತಾಡೋದೇನಿಲ್ಲ prema, ನಿನಗೆ ಕೆಲವೊಂದು ವಿಷಯನ ಅರ್ಥ ಮಾಡಿಸ್ಬೇಕಾಗಿತ್ತು. ನೀನು ರಾಮ್ನ ಹೇಗೆ ಮದುವೆ ಆದೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಎಲ್ಲರನ್ನ ನೀನು ಫೂಲ್ ಮಾಡಿ ಮದುವೆ ಆಗಿರ್ಬೋದು, ಸಂಸಾರ ನಡೆಸೋದಕ್ಕೆ ಮೋಸ ವಂಚನೆ ಕಪಟ ನಡೆಯಲ್ಲ ಅಂತಾರೆ ಧನರಾಜ್. ಇದನ್ನು ಹೇಳೋಕೆ ಕರೆದಿದ್ರೆ ನಿಮ್ಮ ಉದ್ದೇಶಕ್ಕೆ ದೊಡ್ಡ thanks ಅಂತ ಹೊರಡ್ತಾಳೆ prema. ನಿಂತ್ಕೋ prema, ಎಂಥ ಪರಿಸ್ಥಿತಿನಲ್ಲಾದರೂ ತಪ್ಪಿಸ್ಕೊಂಡು ಬರೋ ಶಕ್ತಿ ಇದೆ ನಿನಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ನಾಳೆ ನಡೆಯೋ ಪಂಚಾಯತಿನಲ್ಲಿ sneha ತಂದಿರೋ ಸಾಕ್ಷಿನ ಸುಳ್ಳು ಅಂತ ಉಲ್ಟಾ ಪಲ್ಟಾ ಮಾಡ್ತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾಗೇನಾದರೂ ಆದರೆ ಮುಂದೆ ನೀನು ಭಯಂಕರವಾಗಿ ಅನುಭವಿಸ್ತೀಯ ಅಂತಾರೆ ಧನರಾಜ್. ಏನು ಹೆದರಿಸ್ತಿದ್ದೀರಾ ನೀವು? ನನ್ನ ಮಾತಿಗೆಲ್ಲ ಹೆದರ್ಕೊಳ್ಳೋಳಲ್ಲ ನಾನು ಅಂತಾಳೆ prema. ಯಾವ ಹುಡುಗಿ ತಾನು ಪ್ರೀತಿಸಿದವನ್ನ ಪಡೆಯೋದಕ್ಕೆ ತನ್ನ ಕುಟುಂಬನ, ತನ್ನ ಗಂಡನ ಕುಟುಂಬನ ಯಾಮರ್ಸೋ ಶಕ್ತಿ ಇಟ್ಕೊಂಡಿದ್ದಾಳೋ ಅವಳು ಯಾವುದಕ್ಕೂ ಹೆದರಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ನಾನು ನಿನಗೆ ಏನೂ ಮಾಡಲ್ಲ prema, ನನ್ನ ಮಾತು ನಂಬು. ರಾಮ್ನ ನಾನು ಸುಮ್ಮನೆ ಬಿಡಲ್ಲ, ನರಕ ತೋರಿಸ್ತೀನಿ ಅಂತಾರೆ ಧನರಾಜ್. ಏನ್ರಿ ಮಾತಾಡ್ತಿದ್ದೀರಾ ಅಂತಾಳೆ prema. ಹೌದು, ನಾಳೆ ಪಂಚಾಯತಿನಲ್ಲಿ ರಾಮ್ ನನ್ನ ಕಿಡ್ನಾಪ್ ಮಾಡಿ ಮದುವೆ ಆದ ಅಂತ ನೀನೇ ಸಾಬೀತು ಮಾಡ್ತೀಯಾ? ಆಗ ಆ ಪಂಚಾಯತ್ ಕಟ್ಟೆನಲ್ಲಿರ್ತಾರಲ್ಲ ಜನ ನನ್ನ ಕಡೆ ರಾಮ್ಗೆ ಅವಮಾನ ಮಾಡ್ತಾರೆ. ಒಬ್ಬ ಡಾಕ್ಟರಾಗಿ ಒಂದು ಹುಡುಗಿಗೆ ಮೋಸ ಮಾಡಿದ್ಯಲ್ಲ ಅಂತ ಒಂದು ಹೊಡಿತಾರೆ, ಹಿಂಸೆ ಕೊಡ್ತಾರೆ, ಸಮಯ ಬಂದರೆ ಪ್ರಾಣನೂ ತೆಗಿತಾರೆ. ಸತ್ಯ ಒಪ್ಕೊಂಡು ರಾಮ್ನ ಮರ್ತ್ಬಿಡು, ಅವನು ಆದರೂ ಸುಖವಾಗಿರಲಿ, ಇದು ನಿನಗೆ ಕೊನೆ ಎಚ್ಚರಿಕೆ ಅಂತ ಧನರಾಜ್ ಹೋಗ್ತಾರೆ. ನಂತರ prema ಫ್ಲ್ಯಾಶ್ ಬ್ಯಾಕ್ನಿಂದ ಹೊರಗಡೆ ಬಂದು, ರಾಮ್ ಯಾವತ್ತಿದ್ರೂ ಸುಖವಾಗಿರಬೇಕು ಅನ್ನೋದೇ ನನ್ನ ಆಸೆ. ರಾಮ್ ನನ್ನಿಂದಾಗಿ ತುಂಬ ಕಷ್ಟ ಅವಮಾನವನ್ನು ಸಹಿಸ್ಕೊಂಡಿದ್ದಾನೆ. ಅವತ್ತು ಯಾವತ್ತು ಖುಷಿಯಾಗಿರಬೇಕು ರಾಮ್, ಸಂತೋಷವಾಗಿರೋದನ್ನು ಬಯಸ್ತೀನಿ. ನನ್ನಿಂದ ದೊಡ್ಡ ತಪ್ಪಾಗೋ ಹಾಗೆ ಆಗಿಬಿಟ್ಟಿದೆ, ಇದರಿಂದ ರಾಮ್ ಜೀವನನೂ ಹಾಳಾಗ್ತಿದೆ. ಎಲ್ಲರ ಮುಂದೆ ಸತ್ಯ ಒಪ್ಕೋತೀನಿ. ಬುಡ್ಬುಡಿಕೆ ಅವನು ಹೇಳಿದ್ದು ನಿಜ, ಸುಳ್ಳು ಯಾವತ್ತಿದ್ರೂ ಕೊಳೆತು ನಾರುತ್ತೆ, ಎಲ್ರಿಗೂ ಗೊತ್ತಾಗುತ್ತೆ. ನನಗೆ ಶಕ್ತಿ ಕೊಡು ದೇವರೇ, ರಾಮ್ ಮೇಲೆ ಬಂದಿರೋ ಕಳಂಕನ ನಾನು ದೂರ ಮಾಡಬೇಕು ಅಂತ ಅಳ್ತಾ ಇರುವಾಗ ಶಾರದಾ ಬಂದು prema ಅಂತಾರೆ. ಅಮ್ಮ ಅಂತ prema ಕಣ್ಣೀರನ್ನು ಒರೆಸ್ಕೋತಾಳೆ. prema ಯಾಕೆ ಒಂಥರ ಇದೆಯಾ, ಅಳ್ತಿದ್ಯಾ ಅಂತಾರೆ ಶಾರದಾ. ಇಲ್ಲ ಅಮ್ಮ, ದೇವ್ರ ಹತ್ರ ಒಳ್ಳೇದಾಗಲಿ ಅಂತ ಬೇಡ್ಕೋತಿದ್ದೆ ಅಂತಾಳೆ prema. ಖಂಡಿತ ಒಳ್ಳೇದಾಗತ್ತೆ, ಕೆಟ್ಟದ್ದು ತುಂಬ ದಿನ ಬಾಳಲ್ಲ ಪುಟ್ಟ, ಒಳ್ಳೇದ್ರ ಮುಂದೆ ಕೆಟ್ಟದ್ದು ತಲೆ ತಗ್ಗಿಸಲೇಬೇಕು ಅಂತಾರೆ ಶಾರದಾ. ಆಗ ಸತ್ಯ ಬಂದು, ಶಾರದಾ prema ಪಂಚಾಯತಿಗೆ ಹೊರಡೋಣವಾ, ಲೇಟಾಯಿತು. prema, ಈ ಸಲ ಪಂಚಾಯಿತಿ ಕೊನೆ ಪಂಚಾಯಿತಿ ಆಗಬೇಕು. ಇನ್ಮುಂದೆ ನಿನ್ನ ಮದುವೆ ವಿಷಯಕ್ಕೆ ಯಾವ ಪಂಚಾಯತಿನೂ ನಡೀಬಾರ್ದು, ಯಾವ ಮಾತುಕತೆನೂ ಆಗಬಾರ್ದು, ಸರಿನಾ ಶಾರದಾ? ಕಾವ್ಯ ಎಲ್ಲಿ, ಅವಳನ್ನು ಕರಿ ಅಂತಾರೆ ಸತ್ಯ. ಅವಳೇನೋ ಕೆಲಸ ಇದೆ ಅಂತ ಹೊರಗೋಗಿದ್ದಾಳೆ ಅಂತಾರೆ ಶಾರದಾ. ಸರಿ ಬನ್ನಿ ಅಂತಾರೆ ಸತ್ಯ. ಈಚೆ ಪಂಚಾಯತಿನಲ್ಲಿ ಎಲ್ಲ ಸೇರಿರ್ತಾರೆ. ಆಗ ಧನರಾಜ್ sneha ಹತ್ರ, ಯಾಕೋ ಎರಡೂ ಕುಟುಂಬದವರು ಕಾಣ್ತಾ ಇಲ್ಲ, ಬರ್ತಾರೋ ಇಲ್ವೋ ಅಂತಾರೆ. ಬರಲೇಬೇಕು ಡ್ಯಾಡಿ, ಯಾಕಂದರೆ ಇದು ಸಾಮಾನ್ಯವಾದ ಪಂಚಾಯಿತಿ ಅಲ್ಲ. ಈ ಪಂಚಾಯಿತಿಗೆ ಆ ಕುಟುಂಬ ದೊಡ್ಡ ಬೆಲೆ ಕೊಡಬೇಕಾಗುತ್ತೆ. ಅದು ಅಲ್ಲದೆ ದೊಡ್ಡತ್ತೆನ ಕರ್ಕೊಂಡು ಬರೋದಕ್ಕೆ ನಮ್ಮ ಅತ್ತೆ ಇದ್ದಾರೆ, ಕರ್ಕೊಂಡು ಬಂದೇ ಬರ್ತಾಳೆ ಅಂತಾಳೆ sneha. ಆಗ ಕಲ್ಯಾಣಿ ಮನೆಯವರೆಲ್ಲ ಬಂದು ಕೈ ಮುಗಿತಾರೆ. sneha ಕಲ್ಯಾಣಿ ಕಾಲಿಗೆ ನಮಸ್ಕಾರ ಮಾಡಿ, ದೊಡ್ಡತ್ತೆ ಸತ್ಯ ಗೊತ್ತಾದ ಮೇಲೆ ಇದೇ ಕೊರಳಿಗೆ ರಾಮ್ ಕೈಯಿಂದ ತಾಳಿ ಕಟ್ಟಿಸಬೇಕು. ತಾಳಿ ನನ್ನ ಹತ್ರ ಭದ್ರವಾಗಿದೆ, ನೀವು ಕೊಟ್ಟಿರೋ ಮಾತು ನಿಮಗೆ ನೆನಪಿದೆ ತಾನೇ? ಎಲ್ಲ ಆದಮೇಲೆ ಮಾತು ತಪ್ಪಬಾರ್ದು ಅಂತಾಳೆ sneha. ಈ ಕಲ್ಯಾಣಿ ಯಾವತ್ತೂ ಮಾತಿಗೆ ತಪ್ಪಲ್ಲ, ಆದರೆ ಸತ್ಯ ಯಾವುದು ಸುಳ್ಳು ಯಾವುದು ಅನ್ನೋದು ನನಗೆ ಗೊತ್ತಾಗಬೇಕು. ಅಳೆದು ತೂಗಿ ವಿಮರ್ಶೆ ಮಾಡಿದ ಮೇಲೆ ನಾನೊಂದು ನಿರ್ಧಾರಕ್ಕೆ ಬರೋದು. ನೀನು ಹೇಳಿದ್ದೆಲ್ಲ ಸುಳ್ಳು ಅಂತ ಆದರೆ ನೀನು ನನಗೆ ಕೊಟ್ಟಿರೋ ಮಾತು ನಿನಗೆ ನೆನಪಿದೆ ಅಲ್ವಾ ಅಂತಾರೆ ಕಲ್ಯಾಣಿ. ಈ ಸಲ ನಾನು ಸೋಲೋದಿಲ್ಲ ಅತ್ತೆ, ಆ ಕಾನ್ಫಿಡೆನ್ಸ್ ನನಗಿದೆ, ನನ್ನ ಮಾತು ಸತ್ಯ ಅಂತ ಪ್ರೂವ್ ಆಗುತ್ತೆ. ನೀವು ನಿಮ್ಮ ಮಾತನ್ನು ಉಳಿಸ್ಕೊಳ್ಳೋದ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ ಅಂತಾಳೆ sneha. ಅಕ್ಕ, ಈ sneha ಓವರ್ ಕಾನ್ಫಿಡೆನ್ಸ್ನಲ್ಲಿ ಕಲ್ಯಾಣಿ ಅಮ್ಮನ ತಲೆ ಕೆಡಿಸಿ ಮಾತು ತಪ್ಪೋ ಹಾಗೆ ಮಾಡಿದರೆ ಕಷ್ಟ, ಏನಾದರೂ ಮಾತಾಡಕ್ಕ ಅಂತಾನೆ ಕಿಟ್ಟಿ. ಮೊದಲು ಪಂಚಾಯಿತಿ ಮುಗಿಲಿ, ಆಮೇಲೆ ಹಾಲು ಯಾವುದು ನೀರು ಯಾವುದು ಅಂತ ತೀರ್ಮಾನ ಆಗುತ್ತೆ. ನಾವು ಇಲ್ಲಿಂದ ಹಾಲನ್ನು ಮಾತ್ರ ಮನೆಗೆ ಕರ್ಕೊಂಡು ಹೋಗೋದು ಅಂತಾರೆ ಮಹೇಶ್ವರಿ. ಮಹೇಶ್ವರಿ, ನಾವು ಹಾಲನ್ನೇ ತಗೊಂಡು ಹೋಗ್ತೀವಿ ಕಣೆ, ಆ ಹಾಲು ಯಾರು ಗೊತ್ತಾ, ನನ್ನ ಸೊಸೆ prema ಅಂತಾರೆ ಶ್ರೀಧರ. ಅದನ್ನು ಪಂಚಾಯಿತಿ ತೀರ್ಮಾನ ಮಾಡುತ್ತೆ. prema ಮನೆಯವರು ಇನ್ನೂ ಬಂದಿಲ್ಲ, ಅವರಿಗೆ ಪಂಚಾಯಿತಿ ಟೈಮಿಂಗ್ಸ್ ಗೊತ್ತಿಲ್ವಾ ಅಂತಾರೆ ಮಹೇಶ್ವರಿ. ನನಗೇನೋ ಪ್ರೇಮಂಗೆ ಭಯ ಶುರುವಾಗಿದೆ ಅನಿಸುತ್ತೆ, ಬಂದರೆ ಬಂಡವಾಳ ಬಯಲಾಗುತ್ತೆ ಅಂತ ಇನ್ನೂ ಬಂದಿಲ್ಲ ಅನಿಸುತ್ತೆ ಅಂತಾನೆ ಕಿಟ್ಟಿ. ಭಯ ಪಡೋರು ತಪ್ಸ್ಕೊಂಡು ಹೋಯ್ತಾರೆ, ನ್ಯಾಯವಾಗಿರೋರು ಬಂದೇ ಬರ್ತಾರೆ, ಅಲ್ಲಿ ನೋಡು ಬಂದಾಯಿತು, ಇನ್ನು ಈ ಅಮ್ಮನ ಬಂಡವಾಳ ಆಚೆಗೆ ಬರೋದು ಅಷ್ಟೇ ಬಾಕಿ ಅಂತಾನೆ ಮಹಾದೇವ. ಆಗ prema ಕಾರಿಂದ ಇಳಿತಾಳೆ. ಸತ್ಯ ಶಾರದಾನು ಬರ್ತಾರೆ. ಬಾ ಅಮ್ಮ ಬಾ, ಇವತ್ತು ನಿನ್ನ ಮನಸ್ಸಲ್ಲಿ ಏನು ಇಟ್ಕೋಬೇಡ ಅಂತ ಪ್ರೇಮನ ಹತ್ರ ಬಂದು, prema ಪಂಚಾಯತಿನಲ್ಲಿ ಇವತ್ತು ತಪ್ಪು ಒಪ್ಕೊಳ್ಳದೆ ಹೋದರೆ ಅದರ ಪರಿಣಾಮ ಏನಾಗುತ್ತೆ ಗೊತ್ತಾ ತಾನೇ? ಪಂಚಾಯತ್ನಲ್ಲಿ ಸುತ್ತಮುತ್ತ ನನ್ನ ಜನನೇ ಇದ್ದಾರೆ, ಎಲ್ಲರ ಕೈನಲ್ಲೂ ಆಯುಧ ಇದೆ, ಆಮೇಲೆ ಏನಾಗುತ್ತೆ ಏನು ಅಂತ ನನಗೆ ಗೊತ್ತಿಲ್ಲ ಅಂತಾರೆ ಧನರಾಜ್. ಆಗ ಪಂಚಾಯತಿ ಶುರುವಾಗುತ್ತೆ. sneha, ನೀನೇನು ಮಾತಾಡಬೇಕು ಅಂತ ಇದೆಯೋ ಸವಿಸ್ತಾರವಾಗಿ ಹೇಳಮ್ಮ ಅಂತಾರೆ ಅಧ್ಯಕ್ಷರು. ನಾನು ಮೊದಲಿಂದ ಎಲ್ಲನೂ ಹೇಳ್ತೀನಿ, ಮಾತು ಸ್ವಲ್ಪ ದೊಡ್ಡದಾಗ್ಬೋದು, ಆದರೆ ನೀವೆಲ್ಲ ಕೇಳಲೇಬೇಕು. ರಾಮ್ ಮತ್ತು ನಾನು ಒಬ್ರನ್ನೊಬ್ಬರು ತುಂಬ ಪ್ರೀತಿಸ್ತಿದ್ವಿ, ಮದುವೆನೂ ಆಗಬೇಕು ಅಂದ್ಕೊಂಡಿದ್ವಿ. ಆದರೆ ಈ prema ಮಧ್ಯೆ ಬಂದು ಎಲ್ಲ ಹಾಳು ಮಾಡೋದು ಅಲ್ಲದೆ ರಾಮ್ನ ಮದುವೆನೂ ಆದ್ಲು. ಆದರೆ ಈ ಪ್ರೇಮನ ಮದುವೆ ಮಹಾದೇವ ಅವ್ರ ಜೊತೆ ನಿಶ್ಚಯವಾಗಿತ್ತು. ಆದರೆ ಇವಳಿಗೆ ಆ ಮದುವೆ ಇಷ್ಟ ಇರಲಿಲ್ಲ. ಮದುವೆ ದಿನ ಕಲ್ಯಾಣ ಮಂಟಪ ಬಿಟ್ಟು ಓಡೋದ್ಲು. ಪಾಪ prema ಅಪ್ಪ ಗುರಿ ಗತಿ ಇಲ್ಲದೆ ಕಾವ್ಯ ಅವ್ರ ಜೊತೆ ಮಹಾದೇವ ಅವರು ಮದುವೆ ಮಾಡಿದರು ಅಂತಾಳೆ sneha. ಆಗ ಕಲ್ಯಾಣಿ, ಮಾತು ತೂಕವಾಗಿ ಬರಲಿ, ಹೀಯಾಳಿಸಿ ಮಾತಾಡಿದರೆ ಅಂತಾರೆ. ದಯವಿಟ್ಟು ಮಾತಿನ ಮಧ್ಯೆ ಮಾತಾಡಬೇಡಿ ಅಂತ ಹೇಳಿ ಅಧ್ಯಕ್ಷರೇ ಅಂತಾರೆ ಧನರಾಜ್. ಕಲ್ಯಾಣಿ ಅಮ್ಮೋರೆ, ನಿಮಗೂ ಮಾತಾಡೋ ಅವಕಾಶ ಬರುತ್ತೆ, ಅಲ್ಲಿವರೆಗೂ ತಡೀರಿ, sneha ಮಾತನ್ನು ಮುಗಿಸ್ಲಿ ಅಂತಾರೆ ಅಧ್ಯಕ್ಷರು. ಮದುವೆ ದಿನ ಓಡೋದ prema ತನ್ನನ್ನು ತಾನೇ ಕಿಡ್ನಾಪ್ ಮಾಡಿಕೊಂಡು ಅದು ರಾಮ್ ಕಿಡ್ನಾಪ್ ಮಾಡಿದ್ದು ಅಂತ ಎಲ್ಲರನ್ನ ನಂಬಿಸಿದ್ಲು. ಕಾರ್ ರಾಮ್ ಡಿಕ್ಕಿಲಿ ಬಚ್ಚಿಟ್ಕೊಂಡು ಪೊಲೀಸರು ಬಂದಾಗ ತನಗೇನೂ ಗೊತ್ತಿಲ್ಲ ಅನ್ನೋ ಹಾಗೆ ನಾಟಕ ಮಾಡಿದ್ಲು, ಕಣ್ಣೀರು ಹಾಕಿದ್ಲು, ರಾಮ್ ಕಿಡ್ನಾಪ್ ಮಾಡಿದ್ರು ಅಂತ ಹೇಳಿದ್ಲು. ಅವಳು ತಾಳಿ ಕಟ್ದ ಅಂತ ಕಣ್ಣೀರು ಸುರಿಸ್ಕೊಂಡು ನಾಟಕನೂ ಆಡಿದ್ಲು. ಆದರೆ ತಾಳಿ ರಾಮ್ ಕಟ್ಟಲಿಲ್ಲ ಅಂತ ಸಾಕ್ಷಿನ ಪ್ರೊಡ್ಯೂಸ್ ಮಾಡೋಕ್ಕೆ ಅವಕಾಶ ಕೊಡಿ, ಆ ಸಾಕ್ಷಿ prema ಮಾಡಿರೋ ಮೋಸನ ಬಯಲು ಮಾಡುತ್ತೆ. ಈ ಪ್ರೇಮನ ಮೋಸದ ಕತೆಗೆ rani ನೇ ಪ್ರಮುಖ ಸಾಕ್ಷಿ ಅಂತಾಳೆ sneha. ಆಗ rani ಬಂದು ಕಾರಿಂದ ಇಳಿದು, ರಾಮ್ ಸರ್ ಪ್ರೇಮನ ಪ್ರೀತಿಸ್ತಾ ಇರಲಿಲ್ಲ, ಪ್ರೇಮಕ್ಕನೇ ರಾಮ್ ಸರ್ನ ತುಂಬ ಪ್ರೀತಿಸ್ತಿದ್ಲು ಅಂತ ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡೋದನ್ನು ಮರಿಬೇಡಿ.